ಅಮಾವಾಸ್ಯೆ ಆದ ಮೇಲೆ ಇಪ್ಪತ್ತೊಂದು ದಿವಸಕ್ಕೆ ಗಂಗೆ ನೆಬ್ರಿಸ್ತಿ ಅಂತ ಅಂದಿದ್ದು ಬದ್ಧ.
ಹಾಂ.
ಅಲ್ಲಿ ತೊಂದರೆ ಕಾಣಿಸ್ತಿರೋದು ಬದ್ಧ ಉಂಟತ್ತ. ಗಂಗೆ ಎದ್ದಳಬೇಕಾದ್ರೆ ಕಷ್ಟ ಆಗಿ ಕಾಣಿಸ್ತಿರೋದು ಬದ್ಧ. ಅದಕ್ಕೆ ಅಮಾವಾಸ್ಯೆ ಆದಮೇಲೆ ಇಪ್ಪತ್ತೊಂದು ದಿವಸಕ್ಕೆ ನೀನು ಆಗ್ಬೇಕಂತ ಕೂಗಿದ್ದು ಬದ್ಧ ಉಂಟತ್ತ. ಆದರೆ ನಾನು ಟೈಮ್ ತಪ್ಪಿಸಿರೋದು ಬದ್ಧ ನೀನು. ತಪ್ಪಯ್ಯ. ಈಗ ಬರೋ ಅಮಾವಾಸ್ಯದಿಂದ ಒಂಬತ್ತು ದಿವಸ ಅಂತ ಗುರ್ತು ಮಾಡ್ಕ. ಅಮಾವಾಸ್ಯೆಯಿಂದ ಒಂಬತ್ತು ದಿವಸಕ್ಕೆ ಮಾತ್ರ
ಹ್ಞೂ.
ಬೆಳಗಿನ ಜಾವು ಮಧ್ಯದಲ್ಲಿ ಕರೆ ಕಂಬಳಿ ಜಾಡಾಕಿ ಇಪ್ಪತ್ತೊಂದು ಸಣ್ಣ ಫಲ ಗೋತೀರ್ಥ ಮಾತ್ರ ಮನೆ ಮನೆ ಸುತ್ತು ಸಮೇತ ಆಸ್ತಿ ಸಮೇತ ನನ್ನ ತೀರ್ಥ ಗೋತೀರ್ಥ ಸುತ್ತು ಹಾಕಿ ಆವತ್ತೇ ಬೋರ್ ಇಳಿಸೋದು ಬದ್ಧ ಅಂತ ತಿಳ್ಕ.
ಸರಿ.
ಆ ಟೈಮ್ ಏನ ನೀನು ಮತ್ತೆ ತಪ್ಪಿಸಿದ್ರೆ ನಂದಲ್ಲ, ಅದು ನಿಂದೆ. ಬೆಳೆ ಸಮೇತ ನಾಲ್ಕು ಮೂಲೆ ಚದುರಂಗದಲ್ಲಿ ಬೆಳೆ ಸಮೇತ ಬರೋದಿಲ್ಲ ಆ ತೊಂದರೆದಿಂದನೇ. ಆ ತೊಂದರೆದಿಂದನೇ ಎಲ್ಲ ಬೋರು ಹೋಗ್ತಿರೋದು ಬದ್ಧ. ಆವತ್ತೇ ಬರ್ಸ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಈಗ ಬರೋ ಹುಣ್ಣಿಮೆ ದಿವಸ ನನ್ನ ರಾಜಂಗಳದಲ್ಲಿ ಮಲಗದು ಬದ್ಧ ಅಂತ ತಿಳಿಸು. ಹುಣ್ಣಿಮೆ ಆದ್ಮೇಲೆ ಮನೆಗೆ ಬರ್ತೀನಂತ ತಿಳಿಸತ್ತ. ಆ ತೊಂದ್ರೆನಾ ಪೂರ್ತಿ ಯಾವತ್ತು ಬಿಡುಗಡೆ ಮಾಡ್ತೀನಂತ ತಿಳಿಸು. ಇದು ಗೋರಂಟ್ಲಂತ ತಿಳ್ಕತ್ತ. ಅಪ್ಪಯ್ಯ, ಒಂದು ಐದು ಬಾವಿ ಗಂಗೆ ಜೋಡಿಸಿ, ಒಂದು ಐದು ಬಾವಿ ಗಂಗೆ ಜೋಡಿಸಿ, ನವಧಾನ್ಯ ಜೋಡಿಸಿ, ಒಂದು ಐದು ಸಣ್ಣ ಫಲ ಮಾತ್ರ ಜೋಡಿಸತ್ತ. ಆಸ್ತಿ ಮನೆ ನಾನು ಸುದ್ದಿ ಮಾಡ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಈ ಸಣ್ಣ ಫಲ ಮಾತ್ರ ಮನೇಲೆ ಇಡೋದು ಬದ್ಧ. ಈ ಸಣ್ಣ ಫಲ ಮಾತ್ರ ಜ್ವಾಕ್ಯದಿಂದ ಇಡು. ಈ ಸಣ್ಣ ಫಲ ಮಾತ್ರ ಜ್ವಾಕ್ಯದಿಂದ ಇಟ್ಟರೆ ಮಾತ್ರ ನೀನು ಅದೇ ತರ ನಿಷ್ಠೆದಿಂದ ಇರೋದು ಬದ್ಧ, ಇದೇ ತರ ಭಕ್ತಿದಿಂದ ಇರೋದು ಬದ್ಧ ಅಂತ ತಿಳ್ಕ. ಈ ಜಾತ್ರೆಗೆ ಮಾತ್ರ ಮೈ ಮೇಲೆ ಬರೋದು ಬದ್ಧ ಅಂತ ತಿಳ್ಕ. ಈಗ ನಡೆಯೋ ಜಾತ್ರೆನಲ್ಲಿ ಮಾತ್ರ ನಿಷ್ಠೆದಿಂದ ಒಂದೇ ಮಾರ್ಗದಿಂದ ಒಂದೇ ಭಕ್ತಿದಿಂದ ಇದ್ರೆ ಮಾತ್ರ ವಾಕ್ಯ ಸಮಾತ ಕೊಡೋದು ಬದ್ಧ ಅಂತ ತಿಳ್ಕತ್ತ. ಈಗ ತಣ್ಣೀರ ಸ್ನಾನ ಮಾಡಿ ಬರುವುದು ಬದ್ಧ ಅಂತ ತಿಳಿಸತ್ತ.
ఒకసారి
ಒಂದೇ ದುಡ, ಒಂದೇ ಮಾರ್ಗ, ಒಂದೇ ಭಕ್ತಿ, ಒಂದೇ ನಿಯತ್ತುಂಟತ್ತ. ನಿಶ್ಚಯದಿಂದ ನಡಿ, ಪೂಜೆ ಸಮೇತ ಭಕ್ತಿಯಿಂದ ನಡೆಸು. ಈಗ ಬರೋ ಜಾತ್ರೆಗೆ ಮಾತ್ರ ನಡೆಸ್ತೀನಿ ಹೇಳತ್ತ. ಈ ಸಣ್ಣ ಫಲ ಮಾತ್ರ ಜ್ವಾಕ್ಯದಿಂದ ಇಡಂತ ತಿಳಿಸು.
కట్ చెయ్యి.
ಈ ಕೂಗು ಮಾತ್ರ ಸೂರ್ಯ ಚಂದ್ರ ಇರೋವರೆಗೂ ಮಾತ್ರ ಶಾಶ್ವತ ಅಂತ ತಿಳ್ಕ.
Govinda Jai Lakshmi Ramana Govinda.